ಐದನೇ ಬಾರಿಗೆ ಸಂಸದರಾಗ್ತಾರ pc Gaddigoudar? Congress ಪಕ್ಷಕ್ಕೆ ಒಳ ಏಟು ಕೊಡ್ತಾರ ವೀಣಾ ಕಾಶಪ್ಪನವರು? ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನು ತಗೊಳ್ಳೋದಾದರೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಎರಡೂ ಪಕ್ಷದ ಅಭ್ಯರ್ಥಿಗಳು ಕೂಡ ಹೆಸರು ಪ್ರಕಟ ಆಗಿದೆ. ಮೈತ್ರಿಕೂಟದಿಂದ pc Gaddigoudar ಹೆಸರು ಪ್ರಕಟ ಆದರೆ, ಕಾಂಗ್ರೆಸ್ನಿಂದ ಮಾಜಿ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ samyukta patil ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಈ ಮೂಲಕವಾಗಿ ಎರಡೂ ಪಕ್ಷಗಳ ನಡುವೆ ಬಹುದೊಡ್ಡ ಪೈಪೋಟಿ ಏರ್ಪಟ್ಟಿದೆ. ಈ ಹಿಂದೆ ಸ್ಪರ್ಧೆ ಮಾಡಿರ್ತಕ್ಕಂಥ ವೀಣಾ ಕಾಶಪ್ಪನವರು ಈಗ ಟಿಕೆಟ್ ಸಿಗದೆ ಕಣ್ಣೀರನ್ನು ಹಾಕ್ತಿದ್ದಾರೆ. ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಒಳ ಏಟು ಆಗತ್ತಾ ಅಂತಕ್ಕಂಥದ್ದು ವೀಣಾ ಕಾಶಪ್ಪನವರು ಒಪ್ಕೊಂಡ್ರು, ಅವರೊಂದಷ್ಟು ಫಾಲೋವರ್ಸ್ ಅಂತಿರ್ತಾರಲ್ಲ, ಒಪ್ಕೊಳ್ಬೇಕಲ್ಲ samyukta patil ಅವರನ್ನು. ಮತ್ತು ಕಾಂಗ್ರೆಸ್ ಪ್ರತಿ ಸಾರಿಯೂ ಕೂಡ ಹೊಸ ಹೊಸ ಅಭ್ಯರ್ಥಿಗಳನ್ನು ಹಾಕ್ತಾ ಇರೋದು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಭದ್ರವಾಗಿ ಬುನಾದಿ ಹಾಕೋದಕ್ಕೆ ತೊಂದರೆ ಆಗ್ತಿದೆ ಅಂತಕ್ಕಂಥದ್ದು ಒಂದಷ್ಟು ಜನರ ಚರ್ಚೆ ಆಗಿದೆ. ಯಾಕೆಂದರೆ ಪ್ರತಿ ಚುನಾವಣೆಯಲ್ಲೂ ಕೂಡ ಸೋತಿರ್ತಕ್ಕಂಥ ಅಭ್ಯರ್ಥಿಯನ್ನು ಬಿಟ್ಟು ಹೊಸ ಮುಖಕ್ಕೆ ಅವಕಾಶ ಕೊಡ್ತಕ್ಕಂಥ ಪ್ರಯತ್ನಕ್ಕೆ ಕಾಂಗ್ರೆಸ್ ಕೈ ಹಾಕಿದೆ. ಈ ಬಾರಿ ಶತಾಯಗತಾಯ BJPಯ ಭದ್ರಕೋಟೆ ಆಗಿರ್ತಕ್ಕಂತಹ ಬಾಗಲಕೋಟೆಯನ್ನು ವಶಪಡಿಸಿಕೊಳ್ಳಲೇಬೇಕು ಅನ್ನೋ ಉದ್ದೇಶದಿಂದ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ಗೆ ಮಣೆ ಹಾಕಿದ್ದಾರೆ. ಯಾವ ರೀತಿ ಪೈಪೋಟಿಯನ್ನು ನೀಡ್ತಾರೆ ಅಂತ ಕಾದು ನೋಡಬೇಕು. ಯಾಕೆಂದರೆ samyukta patil ಅವರು ಕ್ಷೇತ್ರದ ಹೊರಗಡೆ ವ್ಯಕ್ತಿಯಾಗಿರೋದ್ರಿಂದ ಮತ್ತು ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೈ ತಪ್ಪಿರೋದ್ರಿಂದ ಇದು BJPಗೆ ಬಹುದೊಡ್ಡ ಲಾಭವಾಗಿ ಪರಿಣಮಿಸಬಹುದು. ಜೊತೆಗೆ pc ಗದ್ದಿಗೌಡರಿಗೆ ಒಂದಷ್ಟು ಸಮುದಾಯದ ಬಲ, ಜೊತೆಗೆ 4 ಬಾರಿ ಸಂಸದರಾಗಿ ಆಯ್ಕೆಯಾಗಿರೋದ್ರಿಂದ ಒಂದಷ್ಟು BJPಯ ಬಲ ಮತ್ತು ಮೋದಿಯಲ್ಲಿ ಎರಡೂ ಕೂಡ pc ಗದ್ದಿಗೌಡರಿಗೆ ವರ್ಕೌಟ್ ಆಗಬಹುದು ಅಂತಕ್ಕಂಥದ್ದು. ಜನತಾ ಪರಿವಾರದಿಂದ BJPಗೆ ಸೇರ್ಪಡೆ ಆಗಿರ್ತಕ್ಕಂಥ pc ಗದ್ದಿಗೌಡರು 2004ರಲ್ಲಿ ಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ SR Patil ಅವರನ್ನು ಮಣಿಸ್ತಾರೆ. ಆ ಮೂಲಕವಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸ್ತಾರೆ. ಇನ್ನು 2009ರಲ್ಲಿ ಗದ್ದಿಗೌಡರನ್ನು ಮತ್ತೆ ಎರಡನೇ ಬಾರಿ ಗದ್ದಿಗೌಡರಿಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. SR Patil ಅವರು ಸೋತಂತ SR Patil ಅವರನ್ನು ಬಿಟ್ಟು ಬೀಳಗಿ ಶಾಸಕ JT Patil ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣೆ ಹಾಕತ್ತೆ. ಆಗಲೂ ಕೂಡ pc ಗದ್ದಿಗೌಡರು ಗೆದ್ದು ಬಿಗ್ತಾರೆ, JT Patil ಅವರಿಗೆ ಸೋಲಿನ ಪಾಠವನ್ನು ಕಲಿಸ್ತಾರೆ. ತದನಂತರ 2014ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಜೊತೆಗೆ ಕಾಂಗ್ರೆಸ್ನ 5 ಜನ ಶಾಸಕರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿತ್ತು. ಆ ಸಂದರ್ಭದಲ್ಲೂ ಕೂಡ ಲೋಕ ಜನಶಕ್ತಿಯಿಂದ ಸಂಸದರಾಗಿರ್ತಕ್ಕಂಥ ಅಂದರೆ 1998ರಲ್ಲಿ ಸಂಸದರಾಗಿದ್ದ ಅಜಯ್ ಕುಮಾರ್ ಸರ್ ನಾಯಕರನ್ನು ಬಾಗಲಕೋಟೆಗೆ ತಂದು ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಮಾಡಲಾಗುತ್ತೆ. ಆ ಸಮಯದಲ್ಲೂ ಕೂಡ pc ಗದ್ದಿಗೌಡರು ಗೆದ್ದು ಬೀಗ್ತಾರೆ. ಎಲ್ಲ ಒಂದು ಕಡೆ ಪ್ರತಿ ಸರಿಯೂ ಕೂಡ BJP ಬಹುದೊಡ್ಡ ಪಕ್ಷವಾಗಿ ಬಾಗಲಕೋಟೆಯಲ್ಲಿ ಅರಳುತ್ತೆ. ಸೋತಿರ್ತಕ್ಕಂಥ ಅಭ್ಯರ್ಥಿಗೆ ಆಗಲೂ ಕೂಡ ಮಣೆ ಹಾಕಲ್ಲ. ಹೊಸ ಅಭ್ಯರ್ಥಿ ಅಜಯ್ ಕುಮಾರ್ ಸರ್ ನಾಯಕ್ ಅವರಿಗೆ ಮಣೆ ಹಾಕಿದ್ದು ಎಲ್ಲ ಒಂದು ಕಡೆ ಕಾಂಗ್ರೆಸ್ಗೆ ಮೈನಸ್ ಅಂತ ಅನಿಸುತ್ತೆ. 2019ರಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ವೀಣಾ ಕಾಶಪ್ಪನವರಿಗೆ ಟಿಕೆಟನ್ನು ಕೊಡ್ತಾರೆ. ಆಗಲೂ ಕೂಡ PC ಗದ್ದಿಗೌಡರು ಗೆದ್ದು ಬೀಗ್ತಾರೆ. ಎಲ್ಲ ಒಂದು ಕಡೆ ಮತ್ತೆ ಹೊಸ ಅಭ್ಯರ್ಥಿಗೆ ಮಣೆ ಹಾಕಿರೋದ್ರಿಂದ ಕಾಂಗ್ರೆಸ್ಗೆ ಹಿನ್ನಡೆ ಆಯಿತು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ವೀಣಾ ಕಾಶಪ್ಪನವರು 2019ರಲ್ಲಿ ಸೋತ ನಂತರ ಇದುವರೆಗೂ ಕೂಡ ಪಕ್ಷವನ್ನು ಬಾಗಲಕೋಟೆಯಲ್ಲಿ ಭದ್ರಗೊಳಿಸುವ ಒಂದು ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಾರೆ, ಸಂಘಟನೆಯನ್ನು ಮಾಡಿರ್ತಾರೆ. ಈ ಬಾರಿ ಅಂದರೆ 2024ರಲ್ಲಿ ಮತ್ತೆ ಸಂಸದರಾಗಬೇಕು ಅನ್ನೋ ಕನಸನ್ನು ಕಂಡಿರ್ತಾರೆ. ಎಲ್ಲೋ ಒಂದು ಕಡೆ ಅವರ ಕನಸಿಗೆ ಕಾಂಗ್ರೆಸ್ ತಣ್ಣೀರು ಎರೆಸ್ತು ಅಂತಕ್ಕಂಥದ್ದು ಸಾಕಷ್ಟು ವೀಣಾ ಕಾಶಪ್ಪನವರ ಬೆಂಬಲಿಗರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಅಲ್ಲದೆ ಕ್ಷೇತ್ರದ ಹೊರಗಡೆ ವ್ಯಕ್ತಿಯಾಗಿರ್ತಕ್ಕಂಥ samyukta patil ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣೆ ಹಾಕಿರೋದ್ರಿಂದ ವೀಣಾ ಕಾಶಪ್ಪನವರ ಬೆಂಬಲಿಗರು ಅಥವಾ ವೀಣಾ ಕಾಶಪ್ಪನವರು ಪಕ್ಷಕ್ಕೆ ಒಳ ಡ್ಯಾಮೇಜ್ ಅಥವಾ ಒಳ ಏಟು ಕೊಡಬಹುದು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಎಲ್ಲ ಒಂದು ಕಡೆ ಇದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ PC ಗದ್ದಿಗೌಡರಿಗೆ ಬಹುದೊಡ್ಡ ಲಾಭವಾಗಿ ಪರಿಣಮಿಸುತ್ತೆ. ಒಂದು ಗಾಣಿಗ ಸಮುದಾಯ ಆಗಿರ್ಬೋದು ಮತ್ತು ಎಲ್ಲ ಸಮುದಾಯಗಳ ಸಪೋರ್ಟು ಕೂಡ PC ಗದ್ದಿಗೌಡರಿಗೆ ಇರ್ತಕ್ಕಂಥದ್ದು. samyukta patil ಅವರು ಕ್ಷೇತ್ರದ ಹೊರಗಡೆ ವ್ಯಕ್ತಿ, ಕ್ಷೇತ್ರದ ಬಗ್ಗೆ ಅಷ್ಟೊಂದು ತಿಳಿದುಕೊಳ್ಳದೇ ಇರ್ಬೋದು. ತಂದೆ ಹೆಸರಿನ ಮೇಲೆ, ಸಚಿವ ಶಿವಾನಂದ ಪಾಟೀಲ್ ಅವರ ತಂದೆ ಹೆಸರಿನ ಮೇಲೆ ಅಖಾಡಕ್ಕೆ ಇಳಿದಿದ್ದಾರೆ. ಯಾವ ರೀತಿಯ ಒಂದು ಪೈಪೋಟಿ ನೀಡ್ತಾರೆ ಅಂತಕ್ಕಂಥದ್ದು. ಯಾಕೆಂದರೆ ಈ ಬಾರಿ ಗ್ಯಾರಂಟಿಗಳಿರೋದ್ರಿಂದ samyukta patil ಅವರು ಗೆಲ್ಲಲೇಬೇಕು, ಗೆಲ್ಲುವುದಕ್ಕೋಸ್ಕರನೇ samyukta patil ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಕೊಟ್ಟಿದೆ ಅನ್ನೋ ಮಾತುಗಳು ಇದೆ. ಹಾಗಾಗಿ samyukta patil ಅವರು ಯಾವ ರೀತಿಯ ಕೆಲಸವನ್ನು ಮಾಡ್ತಾರೆ, ವೀಣಾ ಕಾಶಪ್ಪನವರ ಮನವೊಲಿಕೆ ಯಾವ ರೀತಿ ಮಾಡ್ತಾರೆ, ವೀಣಾ ಕಾಶಪ್ಪನವರ ಬೆಂಬಲಿಗರು ಎಷ್ಟು ಪ್ರಾಮಾಣಿಕವಾಗಿ samyukta patil ಅವರಿಗೆ ಬೆಂಬಲವನ್ನು ಸೂಚಿಸ್ತಾರೆ, ಇವೆಲ್ಲವೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಗಮನಿಸಬೇಕಾಗತ್ತೆ. ಈ ಎಲ್ಲವೂ ಕೂಡ ವರ್ಕೌಟ್ ಆದರೆ samyukta patil ಸ್ವಲ್ಪ ಪೈಪೋಟಿ ಕೊಡಬಹುದು. ಇಲ್ಲದೆ ಹೋದಲ್ಲಿ 5ನೇ ಬಾರಿಗೆ PC ಗದ್ದಿಗೌಡರವರು ಸಂಸದರಾಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ 4 ಬಾರಿ ಸಂಸದರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. BJPಗೆ ಇದೊಂದು ಸುಲಭದ ಕ್ಷೇತ್ರ ಅಂತಲೇ ಹೇಳ್ಬೋದು. ಈ ಇಬ್ಬರ ಪೈಪೋಟಿ ಹೇಗಿದೆ ಅಂತಕ್ಕಂಥದ್ದು ಕಾದು ನೋಡಬೇಕು. ಸ್ನೇಹಿತರೆ, ನೀವು ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ರೆ ನಿಮ್ಮ ನೆಚ್ಚಿನ ಗೆಲ್ಲುವ ಅಭ್ಯರ್ಥಿ ಹೆಸರನ್ನು ನೀವು ಕಾಮೆಂಟ್ ಮಾಡ್ಬೋದು. samyukta patil ಅವರು ಗೆಲ್ತಾರ ಅಥವಾ PC ಗದ್ದಿಗೌಡರು ಗೆಲ್ತಾರ ಅಂತ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.